ನಮಸ್ಕಾರ friends, welcome back to PM Stories YouTube channel. ಒಂದು ಕಾಲದಲ್ಲಿ ಭದ್ರಾವತಿ ಅಂದರೆ ಉಕ್ಕಿನ ಊರು, ಸ್ಟೀಲ್ ಟೌನ್ ಆಫ್ ಕರ್ನಾಟಕ ಅಂತಾನೆ ಹೇಳ್ಬೋದು. ಹಗಲು ಹೊತ್ತಿನಲ್ಲಿ ಕಾರ್ಖಾನೆಯ ಸೈರನ್, ರಾತ್ರಿ ಹೊತ್ತಿನಲ್ಲಿ ಕಾರ್ಮಿಕರು ಕ್ಯಾಂಟೀನ್ನಿಂದ ಬರುವ ಸದ್ದು, ಮಕ್ಕಳ ಆಟದ ನಗು, ಸೈಕಲ್ಗಳ ಚಕ್ರದ ಶಬ್ದ. ಈ ಊರು ಜೀವಂತವಾಗಿತ್ತು, ತುಂಬಿ ತುಳುಕುತ್ತಿತ್ತು. ಆದರೆ ಇವತ್ತು ಅದೇ ಕಾರ್ಖಾನೆ ಮೌನವಾಗಿದೆ. ಒಮ್ಮೆ ಜೀವ ತುಂಬಿದ್ದ ಗೇಟ್ ಈಗ ಜಂಗು ಹಿಡಿದಿದೆ. ಒಮ್ಮೆ ಹೊತ್ತಿ ಉರಿದಿದ್ದ ಭಟ್ಟಿ ಈಗ ಚಳಿ ಬಿದ್ದು ಕಲ್ಲಾಗಿದೆ. VISL ಅಂದರೆ Visvesvaraya Iron and Steel Limited. 100 ವರ್ಷಗಳ ಇತಿಹಾಸ ಹೊತ್ತು ನಿಂತ ಈ ಸ್ಥಳ ಇವತ್ತು ಜನರಿಲ್ಲದ ನಗರವಾಗಿ ಬದಲಾಗಿದೆ. ಸಾಲು ಸಾಲು ಕಾಡು, ಹರಿವ ಭದ್ರಾ ನದಿ, ಮಣ್ಣಿನ ಒಳಗಿನ ಕಬ್ಬಿಣದ ಕಣ. ಈ ಭೂಮಿ ನೋಡಿದಾಗ ವಿಷನರಿ ಸರ್ MV ಅವರಿಗೆ ಒಂದು ಕನಸು ಬಿದ್ದಿತ್ತು. Why not make steel for India right here in Mysore state ಅಂತ. 1923 ಜನವರಿ 18ರಂದು ಮೈಸೂರಿನ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಶೀರ್ವಾದದಲ್ಲಿ ಈ ಕಾರ್ಖಾನೆ ಹುಟ್ಟಿತು. ಇದು ಸಿಂಪಲ್ ಫ್ಯಾಕ್ಟರಿ ಅಲ್ಲ, ಇದು ದೇಶದ ಮೊದಲ ಮಾಡರ್ನ್ ಸ್ಟೀಲ್ ಪ್ಲಾಂಟ್ ಆಗಿ ಬೆಳೆದಿತ್ತು. ಇಲ್ಲಿ ಉಕ್ಕು ತಯಾರಾದರೆ ಅದು ನಮ್ಮ ದೇಶದ ರೈಲುಗಳಿಗೂ ಸೇನೆಗೂ ಹೋಗುತ್ತಿತ್ತು. ನಾವು ಮಾಡಿದ ಉಕ್ಕು ಭಾರತದ ಸ್ಪೈನ್ ಆಗಿ ನಿಂತಿತ್ತು. 50s, 60s, 70s ಅಲ್ಲಿ VISL ತನ್ನ ಚಿನ್ನದ ಯುಗದಲ್ಲಿ ಇತ್ತು. Thousands of workers, hundreds of families, ಅವರ ಜೀವನದ ಧ್ವನಿ ಈ ಊರಿನ ಪ್ರತಿ ಬೀದಿಯಲ್ಲಿ ಕೇಳಿಸುತ್ತಿತ್ತು. VISL ಅಂದರೆ ಕೇವಲ ಕಾರ್ಖಾನೆ ಅಲ್ಲ, ಅದು ಜೀವನದ ಕೇಂದ್ರ, hope, pride. Worker said proudly, ನಾನು VISLನಲ್ಲಿ ಕೆಲಸ ಮಾಡ್ತೀನಿ ಅಂದ್ರೆ ಅದು ಗೌರವ. ಸ್ಟೀಲ್ ಡಸ್ಟ್ ತುಂಬಿದ ಅವರ ಯೂನಿಫಾರ್ಮ್, ಆದರೂ ಅವರು ನಕ್ಕು ಬದುಕಿದರು. Because they built India strength. ಆದರೆ ಕಾಲ ಬದಲಾಗುತ್ತಾ ಹೋಯಿತು. ನ್ಯೂ ಟೆಕ್ನಾಲಜಿ ಬಂದರೂ VISL modernise ಆಗಲೇ ಇಲ್ಲ. ಮಷಿನ್ಸ್ ಏಜ್ ಆಗಿದ್ದು, ಸಿಸ್ಟಮ್ ಬ್ರೋಕ್ ಡೌನ್, ಪ್ರೊಡಕ್ಷನ್ ಕಡಿಮೆ ಆಯಿತು, ಪ್ರಾಫಿಟ್ ಕೂಡ ಸ್ಟಾಪ್ ಆಗಿ ಹೋಯಿತು.
Government take over ಆಯಿತು, later merged with SAIL. But bureaucracy, politics, negligence ಅವತ್ತು ವೈಭವದಿಂದ ಇದ್ದ ಸ್ಥಳ ಇಂದು ನಿಧಾನವಾಗಿ ನಿಶ್ಶಬ್ದಕ್ಕೆ ಜಾರಿತು. Sirens that once woke a town into bird sound ಮಾತ್ರ ಕೇಳಿಸುತ್ತಿದೆ. The factory gates that once welcomed thousands into security guard ಮಾತ್ರ ಬಾಕಿ. VISL quarters once full of laughter ಇವತ್ತು ಖಾಲಿ ಬಾಗಿಲುಗಳು, ಜಂಗು ಹಿಡಿದ ಕಿಟಕಿಗಳು, ಬಣ್ಣ ಬತ್ತಿದ ಗೋಡೆಗಳು. ಒಮ್ಮೆ ಜೀವ ತುಂಬಿದ್ದ ನಗರ ಈಗ ಜನರಿಲ್ಲದ ನಗರ. ಆ ಕಾರ್ಮಿಕರು ಅವರು ಈ ಊರಿನ ಬ್ಯಾಕ್ಬೋನ್ ಆಗಿದ್ದರು. ಇಂದು ಅವರಲ್ಲಿ ಕೆಲವರು ಬೇರೆ ಊರಿಗೆ ಹೋಗಿದ್ದಾರೆ, ಕೆಲವರು ಇನ್ನೂ ಆಶೆಯಿಂದ ಇಲ್ಲೇ ಇದ್ದಾರೆ. ಒಬ್ಬ ಹಳೆಯ ಕಾರ್ಮಿಕ ಹೇಳಿದ, ನಾವು ಉಕ್ಕು ಮಾಡ್ತಿದ್ದೆವು, ಆದರೆ ಇಂದು ನಮ್ಮ ಬದುಕೇ ಉಕ್ಕಿನಂತೆ ಕಠಿಣವಾಗಿದೆ ಎಂದು. ಅವರ ಕಣ್ಣುಗಳಲ್ಲಿ ಕಣ್ಣೀರು ಇದ್ದರೂ ಹೃದಯದಲ್ಲಿ ಗರ್ವ ಇದೆ. Because ಅವರು ಈ ಭೂಮಿಯಲ್ಲಿ ಉಕ್ಕು ತಯಾರಿಸಿದವರು. That pride cannot be destroyed. ಆದರೂ VISL story ಇಲ್ಲಿಗೆ ಮುಗಿಯೋದಿಲ್ಲ. ರೀಸೆಂಟ್ ರಿಪೋರ್ಟ್ಸ್ ಹೇಳುತ್ತೆ, ಸೆಂಟ್ರಲ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಸೇರಿ 15,000 ಕೋಟಿಗಳ ಹೂಡಿಕೆಯಿಂದ VISL ಪುನರುಜ್ಜೀವಿಸುವ ಯೋಜನೆ ಇದೆ. ಡಿಫೆನ್ಸ್, ಪ್ರೊಡಕ್ಷನ್, ಏರೋಸ್ಪೇಸ್, ಮ್ಯಾನುಫ್ಯಾಕ್ಚರ್ನಿಂದ VISL ಮತ್ತೆ ಜೀವ ಪಡೆಯಬಹುದು. Imagine once again the siren blowing, once again Bhadravathi shining as Karnataka steel heart. ಒಮ್ಮೆ ಜೀವ ತುಂಬಿದ್ದ ಊರು ಮತ್ತೆ ಜೀವಿಸಲಿ ಎಂಬ ಆಶೆ ಎಲ್ಲರಲ್ಲೂ ಇದೆ. ಸರ್ MV ಹೇಳಿದ್ದೇನು ಗೊತ್ತಾ? Industrialise or perish. ಅವರು 100 ವರ್ಷ ಹಿಂದೆ ಹೇಳಿದ್ದ ಮಾತು ಇಂದಿಗೂ ನಮ್ಮ ಕಿವಿಯಲ್ಲಿ ಮೊಳಗುತ್ತಿದೆ. VISL ಅಂದ್ರೆ ಕೇವಲ ಉಕ್ಕಿನ ಕಾರ್ಖಾನೆ ಅಲ್ಲ, ಅದು Karnataka's ಐಡೆಂಟಿಟಿ. ಇದು ನಮ್ಮ ಹೋರಾಟದ ಕಥೆ, ನಮ್ಮ ಗರ್ವದ ಕಥೆ, ನಮ್ಮ ಕಣ್ಣೀರಿಗೂ ಹಾಸ್ಯಕ್ಕೂ ಸಾಕ್ಷಿಯಾದ ಸ್ಥಳ. ಇವತ್ತು ಅದು ಖಾಲಿ ಇರಬಹುದು, ಆದರೆ ಒಂದು ದಿನ ಅದು ಮತ್ತೆ ಜೀವಿಸುವುದು ಖಂಡಿತ. Because steel never dies, it just waits to be forged again. And VISL, the pride of Bhadravathi, will rise again. ನಿಮ್ಮ ಕುಟುಂಬದಲ್ಲಿ ಯಾರಾದರೂ VISLನಲ್ಲಿ ಕೆಲಸ ಮಾಡಿದ್ದಾರಾ? ಹಾಗಾದರೆ ಅವರ ನೆನಪುಗಳು, ಅವರ ಕಥೆಗಳು ನಮ್ಮ ಕಾಮೆಂಟ್ ಸೆಕ್ಷನ್ನಲ್ಲಿ ಹಂಚಿಕೊಳ್ಳಿ. ಏಕೆಂದರೆ ಈ ಕಥೆ ನನ್ನದು ಮಾತ್ರ ಅಲ್ಲ, ಇದು ನಮ್ಮ ಕರ್ನಾಟಕದ ಕಥೆ. ನಮ್ಮ ದೇಶದ ಮೊದಲ ಉಕ್ಕಿನ ಕಾರ್ಖಾನೆ ಇಂದು ಮೌನವಾಗಿದೆ. ಆದರೆ ನೀವು ಸಪೋರ್ಟ್ ಮಾಡಿದರೆ ಈ ಕಥೆ ಮತ್ತೆ ಬದುಕಬಹುದು. VISL will rise again ಅನ್ನೋ ಒಂದು ಸಾಲು ಬರೆದು ನಿಮ್ಮ ಬೆಂಬಲವನ್ನು ತೋರಿಸಿ.
ಮತ್ತು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ PM stories ಚಾನಲ್ಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದರೆ ಇನ್ನೂ ಇಂಥ ನೂರಾರು ರಿಯಲ್ ಸ್ಟೋರೀಸ್ ನಿಮಗಾಗಿ ತರುತ್ತೇನೆ. VISL ನಂತಹ ಫರ್ಗಾಟನ್ ಸ್ಟೋರೀಸ್ ಮತ್ತೆ ಬೆಳಕಿಗೆ ಬರಲಿ. ಒಟ್ಟಾಗಿ ಹೇಳೋಣ, Bhadravati steel town will shine again.